ಅರಳಿದ ಹೂವು. ಒಂದು ಅರಮನೆಗೆ ಸೇರಿದ ಮಲಗುವ ಕೋಣೆಯ ಕಿಟಿಕಿಯ ಹತ್ತಿರ ರಾಜನು ಎರಡು ಹೂವಿನ ಕುಂಡಗಳನ್ನು ಇಡಿಸಿದ್ದ. ಪ್ರತಿದಿನವೂ ಅರಮನೆಯ ಉದ್ಯಾನವನದ ಉದ್ಯೋಗಿ ಹೂವಿಗೆ ನೀರು ಹಾಕುತ್ತಿದ್ದನು. ಒಂದು ಕುಂಡದಲ್ಲಿ ಹೂವು ತುಂಬಾ ಸುಂದರವಾಗಿ ಅರಳಿತು, ಇನ್ನೊಂದು ಹೂವು ಸ್ವಲ್ಪ ಕಿಂಚಿತ್ ಬಣ್ಣ ಹಾಳಾಗಿ ಎಲೆಗಳೂ ಕೂಡ ಕೊಂಚ ಸೋತುಹೋದಂತಿತು. ಅಂದು ಅರಮನೆಯ ರಾಜ ತನ್ನ ಆಲಿಂಗನ ಕೋಣೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದ. ಕಿಟಕಿಯ ಹತ್ತಿರ ನಿಂತು ಹೂವನ್ನು ನೋಡುತ್ತಾ ಅವನು ಹೇಳಿದ, ಏನು ಉಪಯೋಗ ಈ ಅರಳಿದ ಹೂವಿಗೆ? ಇದು ಶೋಭೆಗೂ ಇಲ್ಲ, ಸುಗಂಧವೂ ಇಲ್ಲ. ಅತ್ತ ಇದ್ದ ಉದ್ಯೋಗಿಯು ನಗು ಮುಖದಿಂದ ಉತ್ತರಿಸಿದ, ಮಹಾರಾಜರೇ, ಈ ಹೂವು ಎಷ್ಟು ಶ್ರೇಷ್ಠವೆಂದರೆ ಪ್ರತಿದಿನ ಬೆಳಿಗ್ಗೆ ನಾನು ನೀರು ಹಾಕುವಾಗ ಈ ಹೂವಿನಿಂದ ನೆಲಕ್ಕೆ ಬರುವ ತಾಜಾ ನೀರನ್ನು ಅಜ್ಞಾನಿ ಮೀನುಗಳು ಕುಡಿದು ಸಂತೋಷಪಡುತ್ತವೆ. ಇದು ಹಗಲು ಹೊತ್ತಿನಲ್ಲಿ ನೆರಳನ್ನು ನೀಡುತ್ತದೆ. ರಾಜನು ಕ್ಷಣಕಾಲ ತಲೆ ತಗ್ಗಿಸಿ ಆಲಿಸಿದ. ಆಗ ಅವನ ಮನಸ್ಸಿಗೆ ಅರಿವಾಯಿತು, ಅರಳಿದ ಹೂವು ತನ್ನ ಶೋಭೆಯಿಲ್ಲದಿರುವುದರಿಂದ ಉಪಯೋಗವಿಲ್ಲವೆಂದು ಭಾವಿಸುವುದು ತಪ್ಪು. ಅದು ನಿಸ್ವಾರ್ಥವಾಗಿ ತನ್ನ ಸುತ್ತಲಿನ ಪರಿಸರಕ್ಕೆ ಸೇವೆ ಸಲ್ಲಿಸುತ್ತಿದೆ ಎಂದು. ಬಾಹ್ಯ ಶೋಭೆ ಮಾತ್ರವಲ್ಲ, ಅಂತರಂಗದ ಸೇವೆಯು ಮೌಲ್ಯದಿಂದ ಕೂಡಿರುತ್ತದೆ.